ನಮಸ್ಕಾರ. ಇವತ್ತಿನ ಪ್ರಯೋಗದಲ್ಲಿ ದ್ರಾವಣ ಅಂದರೇನು, ದ್ರಾವಣದ ವಿಧಗಳು ಯಾವುವು ಹಾಗೂ ವಿವಿಧ ದ್ರಾವಣಗಳಿಗೆ ಉದಾಹರಣೆಗಳು ಯಾವುವು ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ ದ್ರಾವಣ. ಎರಡು ಅಥವಾ ಹೆಚ್ಚು ವಸ್ತುಗಳ ಸಮರೂಪ ಮಿಶ್ರಣವೇ ದ್ರಾವಣ. ದ್ರಾವಣಗಳಿಗೆ ಉದಾಹರಣೆಗಳು: ಉಪ್ಪು ನೀರು, ಸಕ್ಕರೆಯ ದ್ರಾವಣ, ಸೋಡಾ ವಾಟರ್, ಲಿಮೋನೇಡ್ ಅಥವಾ ಲಿಂಬು ಶರ್ಬತ್ ಇತ್ಯಾದಿ. ನಾವೀಗ ಒಂದು ದ್ರಾವಣವನ್ನು ತಯಾರಿಸೋಣ. ಅದಕ್ಕೆ ಬೇಕಾದಂತಹ ಸಾಮಗ್ರಿಗಳು: ಒಂದು ಗಾಜಿನ ಬೀಕರ್, ನೀರು, ಸೋಡಿಯಂ ಕ್ಲೋರೈಡ್ ಅಥವಾ ಅಡಿಗೆ ಉಪ್ಪು, ಸ್ಪ್ಯಾಚುಲಾ ಹಾಗೂ ಗಾಜಿನ ಕಡ್ಡಿ. ಒಂದು ಗಾಜಿನ ಬೀಕರ್ನಲ್ಲಿ ಸುಮಾರು 150 ml ಆಗುವಷ್ಟು ನೀರನ್ನು ತೆಗೆದುಕೊಳ್ಳಿ. ಮಾಡುವ ವಿಧಾನ: ಅದಕ್ಕೆ ಒಂದು ಚಮಚ ಉಪ್ಪನ್ನು ಹಾಕಿ ಹಾಗೂ ಗಾಜಿನ ಕಡ್ಡಿಯ ಸಹಾಯದಿಂದ ಉಪ್ಪನ್ನು ನೀರಿನಲ್ಲಿ ವಿಲೀನಗೊಳಿಸಿ. ನಂತರ ವೀಕ್ಷಿಸಿ. ಬೀಕರ್ನಲ್ಲಿ ನೀವು ಗಮನಿಸಬಹುದು, ಉಪ್ಪು ಸಂಪೂರ್ಣವಾಗಿ ನೀರಿನಲ್ಲಿ ವಿಲೀನಗೊಂಡಿದೆ. ಇಲ್ಲಿ ಉಪ್ಪಿನ ಕಣಗಳನ್ನು ಹಾಗೂ ನೀರಿನ ಕಣಗಳನ್ನು ಪ್ರತ್ಯೇಕವಾಗಿ ನಾವು ವೀಕ್ಷಿಸಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇಂತಹ ಮಿಶ್ರಣಗಳಿಗೆ ನಾವು ಸಮರೂಪ ಮಿಶ್ರಣ ಅಥವಾ ಏಕರೂಪ ಮಿಶ್ರಣ ಅಂತ ಹೇಳ್ತೀವಿ. ಹೀಗೆ ಎರಡು ಅಥವಾ ಹೆಚ್ಚು ವಸ್ತುಗಳ ಏಕರೂಪ ಮಿಶ್ರಣಗಳೇ ದ್ರಾವಣಗಳು. ದ್ರಾವಣದ ಘಟಕಗಳು. ಯಾವುದೇ ಒಂದು ದ್ರಾವಣವು ಎರಡು ಪ್ರಮುಖ ಘಟಕಗಳನ್ನು ಒಳಗೊಂಡಿರ್ತದೆ. ಮೊದಲನೇದಾಗಿ ದ್ರಾವ್ಯ, ಎರಡನೇದಾಗಿ ದ್ರಾವಕ. ದ್ರಾವ್ಯ: ಒಂದು ದ್ರಾವಣದಲ್ಲಿ ಕರಗಿರುವ ಅಥವಾ ವಿಲೀನಗೊಂಡಿರುವ ವಸ್ತುವಿಗೆ ದ್ರಾವ್ಯ ಅಂತ ಕರಿತೀವಿ. ನಾವು ಉಪ್ಪು ನೀರಿನ ದ್ರಾವಣವನ್ನು ಉದಾಹರಣೆಯಾಗಿ ತೆಗೆದುಕೊಂಡ್ರೆ ಉಪ್ಪು ನೀರಿನಲ್ಲಿ ಕರಗಿರುತ್ತದೆ, ಹಾಗಾಗಿ ಉಪ್ಪು ದ್ರಾವ್ಯವಾಗಿದೆ. ಎರಡನೇದಾಗಿ ದ್ರಾವಕ. ಒಂದು ದ್ರಾವಣದಲ್ಲಿ ವಿಲೀನಗೊಳಿಸುವ ಅಥವಾ ಕರಗಿಸುವ ವಸ್ತುವಿಗೆ ದ್ರಾವಕ ಅಂತ ಕರೀತಾರೆ. ಉದಾಹರಣೆಗೆ ಉಪ್ಪು ನೀರಿನ ದ್ರಾವಣದಲ್ಲಿ ನೀರು ಉಪ್ಪನ್ನು ಕರಗಿಸುತ್ತದೆ, ಹಾಗಾಗಿ ನೀರು ದ್ರಾವಕವಾಗಿದೆ. ಈಗ ಉಪ್ಪಿನ ದ್ರಾವಣ ಸಿದ್ಧವಾಗಿದೆ. ಸೊ ಇದಕ್ಕೆ ನಾವು ಬಳಸಿರುವಂತಹ ವಸ್ತುಗಳು ಅಡುಗೆ ಉಪ್ಪು ಹಾಗೂ ನೀರು. ಸೊ ಇಲ್ಲಿ ಉಪ್ಪು ನೀರಿನಲ್ಲಿ ಸಂಪೂರ್ಣವಾಗಿ ವಿಲೀನವಾಗಿದೆ. ಹೀಗೆ ದ್ರಾವಣದಲ್ಲಿ ವಿಲೀನವಾಗಿರುವ ವಸ್ತುವಿಗೆ ದ್ರಾವ್ಯ ಅಂತ ಹೇಳ್ತೀವಿ. ಅದೇ ರೀತಿ ನೀರು ಉಪ್ಪನ್ನು ಕರಗಿಸಿಕೊಂಡಿದೆ. ಹೀಗೆ ಕರಗಿಸಿಕೊಳ್ಳುವ ವಸ್ತುವಿಗೆ ದ್ರಾವಕ ಅಂತ ಕರಿತೀವಿ. ಸೊ ಒಟ್ಟಾರೆಯಾಗಿ ದ್ರಾವ್ಯ ಮತ್ತು ದ್ರಾವಕಗಳ ಏಕರೂಪ ಮಿಶ್ರಣವೇ ದ್ರಾವಣ.
ಹಾಗಾದರೆ ಸಕ್ಕರೆ ದ್ರಾವಣದಲ್ಲಿ ದ್ರಾವ್ಯ ಮತ್ತು ದ್ರಾವಕವನ್ನ ಗುರುತಿಸ್ತೀರಾ? ಖಂಡಿತ. ಸಕ್ಕರೆ ದ್ರಾವ್ಯವಾಗಿದೆ ಮತ್ತು ನೀರು ದ್ರಾವಕವಾಗಿದೆ. ಸಾಮಾನ್ಯವಾಗಿ ದ್ರಾವಣ ಅಂದ್ರೆ ನಾವು ಅದು ದ್ರವ ರೂಪದಲ್ಲಿರುತ್ತದೆ ಅಂತ ಕಲ್ಪಿಸ್ಕೊಳ್ತೀವಿ. ಖಂಡಿತ ಇದು ತಪ್ಪು. ದ್ರಾವಣ ಘನರೂಪದಲ್ಲೇ ಇರ್ಬೋದು, ದ್ರವ ರೂಪದಲ್ಲೂ ಇರ್ಬೋದು ಹಾಗೂ ಅನಿಲ ರೂಪದಲ್ಲೂ ಸಹ ಇರ್ಬೋದಾಗಿದೆ. ಮೊದಲನೇದಾಗಿ ಘನದಲ್ಲಿ ಘನ ದ್ರಾವಣವನ್ನ ನೋಡೋಣ. ಘನದಲ್ಲಿ ಘನ ದ್ರಾವಣ ಅಂದ್ರೆ ಇಲ್ಲಿ ದ್ರಾವ್ಯವು ಘನ ವಸ್ತುವಾಗಿರ್ತದೆ ಹಾಗೂ ದ್ರಾವಕವು ಘನ ವಸ್ತುವಾಗಿರ್ತದೆ. ಉದಾಹರಣೆ ಮಿಶ್ರಲೋಹಗಳು. ಉದಾಹರಣೆಗೆ ಕಂಚು ಅಥವಾ ಕಲೆರಹಿತ ಉಕ್ಕು ಅಥವಾ ಸ್ಟೇನ್ಲೆಸ್ ಸ್ಟೀಲ್ ಅಂತ ಹೇಳ್ತೀವಿ. ಈ ಉಕ್ಕನ್ನು ಉದಾಹರಣೆಯನ್ನಾಗಿ ತೆಗೆದುಕೊಂಡ್ರೆ ಉಕ್ಕಿನಲ್ಲಿ ಕಬ್ಬಿಣ ಮತ್ತು ಕಾರ್ಬನ್ ಅನ್ನ ಬೆರೆಸಲಾಗಿರ್ತದೆ. ನಾವು ಒಂದು ಸ್ಟೀಲ್ ಮೊಳೆಯನ್ನಾಗಲಿ ಅಥವಾ ಸ್ಟೀಲ್ ಪಾತ್ರೆಯನ್ನಾಗಲಿ ನೋಡಿದ್ರೆ ನಮಗೆ ಕಾರ್ಬನ್ ಅನ್ನಾಗಲಿ ಅಥವಾ ಕಬ್ಬಿಣವನ್ನಾಗಲಿ ಪ್ರತ್ಯೇಕವಾಗಿ ಗಮನಿಸಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಮಿಶ್ರಲೋಹಗಳು ಸಹ ದ್ರಾವಣಗಳಾಗಿವೆ, ಅವು ಸಹ ಸಮರೂಪ ಮಿಶ್ರಣಗಳೇ. ಎರಡನೇದಾಗಿ ದ್ರವದಲ್ಲಿ ಘನ ದ್ರಾವಣ ಅಂದರೆ ದ್ರಾವಕವು ದ್ರವ ಸ್ಥಿತಿಯಲ್ಲಿದ್ದರೂ ದ್ರಾವ್ಯವು ಘನ ಸ್ಥಿತಿಯಲ್ಲಿರ್ತದೆ. ಇದಕ್ಕೆ ಸುಲಭವಾದ ಉದಾಹರಣೆ ಉಪ್ಪು ನೀರಿನ ದ್ರಾವಣ. ಇಲ್ಲಿ ನೀರು ದ್ರವ ಸ್ಥಿತಿಯಲ್ಲಿದೆ, ಉಪ್ಪು ಘನ ಸ್ಥಿತಿಯಲ್ಲಿದೆ. ಹಾಗಾಗಿ ಇದು ದ್ರವದಲ್ಲಿ ಘನ ದ್ರಾವಣಕ್ಕೆ ಉದಾಹರಣೆಯಾಗುತ್ತದೆ. ಮೂರನೇದಾಗಿ ಅನಿಲದಲ್ಲಿ ಅನಿಲ ದ್ರಾವಣ. ಇಲ್ಲಿ ದ್ರಾವಕವು ಅನಿಲ ಸ್ಥಿತಿಯಲ್ಲಿರ್ತದೆ ಹಾಗೂ ದ್ರಾವ್ಯವು ಅನಿಲ ಸ್ಥಿತಿಯಲ್ಲಿರ್ತದೆ. ಇದಕ್ಕೆ ಉತ್ತಮವಾದಂತಹ ಉದಾಹರಣೆ ಅಂತ ಹೇಳಿದ್ರೆ ಒಂದು ಕೋಣೆಯಲ್ಲಿರುವಂತಹ ಗಾಳಿ. ಅಲ್ಲಿ ಕಾರ್ಬನ್ ಡೈಆಕ್ಸೈಡ್, ನೈಟ್ರೋಜನ್ ಹಾಗೂ ಆಕ್ಸಿಜನ್ಗಳು ಮಿಶ್ರಣವಾಗಿರ್ತವೆ. ಅಲ್ಲಿ ನಾವು ಆಕ್ಸಿಜನ್, ಕಾರ್ಬನ್ ಡೈಆಕ್ಸೈಡ್ ಮತ್ತು ನೈಟ್ರೋಜನ್ ಅನ್ನ ಪ್ರತ್ಯೇಕವಾಗಿ ಗುರುತಿಸಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇದು ಸಮರೂಪ ಮಿಶ್ರಣವೇ, ಅದುವೇ ದ್ರಾವಣ. ಅನಿಲದಲ್ಲಿ ಅನಿಲ ದ್ರಾವಣ ಇದ್ದಾಗ ದ್ರಾವಕ ಯಾವುದು, ದ್ರಾವ್ಯ ಯಾವುದು ಅನ್ನೋದು ಪತ್ತೆ ಹಚ್ಚುವುದು ಕಷ್ಟ ಆಗ್ಬೋದು. ಆದರೆ ನೆನಪಿರಲಿ, ದ್ರಾವಣದಲ್ಲಿ ಯಾವಾಗಲೂ ದ್ರಾವಕದ ಪ್ರಮಾಣ ಜಾಸ್ತಿ ಇರ್ತದೆ. ಹಾಗಾಗಿ ವಾತಾವರಣದಲ್ಲಿರುವಂತಹ ಗಾಳಿಯನ್ನ ನಾವು ನೋಡೋದಾದ್ರೆ ನೈಟ್ರೋಜನ್ ಪ್ರಮಾಣ ಅಧಿಕವಾಗಿರುವುದರಿಂದ ನೈಟ್ರೋಜನ್ ದ್ರಾವಕ, ಉಳಿದ ಅನಿಲಗಳು ದ್ರಾವ್ಯ ಅಂತ ಹೇಳ್ಬೋದು. ಒಂದು ದ್ರಾವಣದಲ್ಲಿ ವಿಲೀನವಾಗಿರುವ ದ್ರಾವ್ಯದ ಪ್ರಮಾಣವನ್ನ ಅದರ ಸಾರತೆ ಅಂತ ಹೇಳ್ತೀವಿ. ಈ ದ್ರಾವಣದ ಸಾರತೆಯನ್ನ ಆಧರಿಸಿ ದ್ರಾವಣವನ್ನ ಮೂರು ಪ್ರಕಾರಗಳಾಗಿ ವಿಂಗಡಿಸಲಾಗ್ತದೆ. ಮೊದಲನೇದಾಗಿ ಸಾರರಿಕ್ತ ದ್ರಾವಣ, ಸಾರೀಕೃತ ದ್ರಾವಣ ಹಾಗೂ ಪರ್ಯಾಪ್ತ ದ್ರಾವಣ ಅಥವಾ ಸಂತೃಪ್ತ ದ್ರಾವಣ ಅಂತ ಕರಿತೀವಿ. ಒಂದು ದ್ರಾವಣದಲ್ಲಿ ಅತಿ ಕಡಿಮೆ ಪ್ರಮಾಣದ ದ್ರಾವ್ಯ ವಿಲೀನವಾಗಿದ್ರೆ ಅದನ್ನ ಸಾರರಿಕ್ತ ದ್ರಾವಣ ಅಂತ ಹೇಳ್ತೀವಿ.
ಒಂದು ದ್ರಾವಣದಲ್ಲಿ ಹೆಚ್ಚಿನ ಪ್ರಮಾಣದ ದ್ರಾವ್ಯ ವಿಲೀನವಾಗಿದ್ದರೆ ಅದನ್ನು ಸಾರೀಕೃತ ದ್ರಾವಣ ಅಂತ ಹೇಳ್ತೀವಿ. ಹಾಗೆ ಒಂದು ದ್ರಾವಣವು, ನಿಗದಿತ ಪ್ರಮಾಣದ ಒಂದು ದ್ರಾವಣವು ತನ್ನಲ್ಲಿ ಎಷ್ಟು ಸಾಧ್ಯವೋ ಅಷ್ಟರ ಮಟ್ಟಿಗೆ ಗರಿಷ್ಠ ಪ್ರಮಾಣದ ದ್ರಾವ್ಯವನ್ನು ಕರಗಿಸಿಕೊಂಡಿದ್ರೆ ಅದನ್ನು ಸಂತೃಪ್ತ ದ್ರಾವಣ ಅಥವಾ ಪರ್ಯಾಪ್ತ ದ್ರಾವಣ ಅಂತ ಕರೆಯಲಾಗ್ತದೆ.